Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಈಸಿಯಾಗಿ ಮನೆಯಲ್ಲಿನೇ ವೇಸ್ಟ್ ಆಗಿರೋವಂಥ ಬಟ್ಟೆನ ಯೂಸ್ ಮಾಡಿಕೊಂಡು ಸೂಪರ್ ಡೂಪರ್ ಆಗಿರೋವಂಥ ಮ್ಯಾಟನ್ನು ಪ್ರಿಪೇರ್ ಮಾಡ್ಬೋದು. ಇಷ್ಟು ಈಸಿನಾ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ತುಂಬ ಅಂದರೆ ತುಂಬ ಈಸಿಯಾಗಿ ಆರಾಮ್ಸೆ ಮಾಡ್ಕೊಳ್ಬೋದು. ನೀವಿಲ್ಲಿ ಲೆಂತ್ ನೀವು ಎಷ್ಟು ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ 3 ಇಂಚಷ್ಟು ತೊಗೊಂಡಿದ್ದೀನಿ ನೋಡಿ. 3ರಿಂದ 5 ಇಂಚು, 4 ಇಂಚು ಕೂಡ ತೊಗೊಳ್ಬೋದು. ಚಿಕ್ಕದಾಗಿ ಬೇಕು ಫ್ರಿಲ್ಲು ಅಂತ ಹೇಳಿದ್ರೆ 3 ಇಂಚು ತೊಗೊಳ್ಬೋದು. ನಾನಿಲ್ಲಿ ಸುಮಾರು ಒಂದು 5 ಇಂಚಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡದಾಗಿ ಬರಲಿ, ಬೇಗ ಆಗತ್ತೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಈಸಿ ಸ್ನೇಹಿತರೆ. ನೀವು ಮನೆಯಲ್ಲಿ ವೇಸ್ಟ್ ಆಗಿರೋವಂಥ ಬ್ಲೌಸ್ ಪೀಸ್ ಇದ್ರೂ ಓಕೆ, ಬ್ಲೌಸ್ ಪೀಸಲ್ಲೂ ಕೂಡ ಮಾಡ್ಬೋದು. ಓಲ್ಡ್ ಸ್ಯಾರಿ ಇದ್ದರೆ, ಬೆಡ್ಶೀಟ್ ಇದ್ದರೆ, ಓಲ್ಡ್ ಬೆಡ್ಶೀಟ್ ಇದ್ದರೆ ಯಾವುದನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ವೇಸ್ಟ್ ಆಗಿರೋ ಅಂಥ ಕ್ಲಾತಲ್ಲಿ ಸೂಪರಾಗಿರೋ ಅಂಥ ಮ್ಯಾಟನ್ನು ಮಾಡ್ಬೋದು. ನಿಮಗೆ ಲೆಂತ್ ಎಷ್ಟು ಬೇಕು ನೋಡ್ಕೊಳ್ಳಿ. ನಾನು ಸ್ವಲ್ಪ ದೊಡ್ಡದಾಗಿಯೇ ಮಾಡ್ತಾ ಇದ್ದೀನಿ. ನಾವಿದನ್ನು ಬರೀ ಕಾಲು ಒರೆಸೋದಕ್ಕೆ ಅಂತಲೇ ಅಲ್ಲ, ಏನಾದರೂ ಪೂಜೆಗಳಿಗೆ ಕೂತ್ಕೋತೀವಿ, ಆ ಥರ ಮ್ಯಾಟ್ಗಳ ಥರ ಕೂಡ ನಾವು ಯೂಸ್ ಮಾಡ್ಬೋದು. ನೋಡಿ, ಎಲ್ಲದನ್ನು ಕೂಡ ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಸಲ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೊಲಿಬೇಕಾದ್ರೆ ತುಂಬಾ ಈಸಿಯಾಗಿ ಬೇಗನೆ ಆಗೋಗ್ಬಿಡುತ್ತೆ. ಸ್ವಲ್ಪ ಮಿಷಿನ್ ಎಲ್ಲ ಚೆನ್ನಾಗಿ ಅದು ತುಳಿಯೋದಕ್ಕೆ ಬರುತ್ತೆ ಅಂತ ಅನ್ನೋರು ವಿತಿನ್ ಒಂದು ಹಾಫ್ ಆನ್ ಅವರ್ ಒಳಗಡೆ ಈ ಒಂದು ಮ್ಯಾಟನ್ನು ರೆಡಿ ಮಾಡಿಬಿಡ್ಬೋದು. ನಾವಿನ್ನೂ ಈಗ ಬಿಗಿನರ್ಸ್ ಅಂತ ಏನಾದರೂ ಹೇಳಿದ್ರೆ, ಇವಾಗ ಕಲಿತಾ ಇದ್ದೀವಿ, ಸ್ವಲ್ಪ ಬರುತ್ತೆ ಅಂತ ಅನ್ನೋ ಹಾಗಿದ್ರೆ ಒಂದು ಸುಮಾರು ಒಂದು ಅವರ್ ತೊಗೊಳುತ್ತೆ ಅಷ್ಟೇ ಸ್ನೇಹಿತರೆ. 1 ಅವರ್ಗೆ ಸೂಪರಾಗಿರೋ ಅಂಥ ಮ್ಯಾಟನ್ನು ರೆಡಿ ಮಾಡಿಬಿಡ್ಬೋದು. ಅದೇ ರೀತಿಯಾಗಿ ಏನು ಇವಾಗ 100 ರೂಪಾಯಿ ಕೊಟ್ಟರು ಒಂದು ಮ್ಯಾಟ್ ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ನಾವು ಮನೆಯಲ್ಲಿನೇ ಪ್ರಿಪೇರ್ ಮಾಡಿರ್ತೀವಿ ಅಲ್ವಾ, ಆ ಒಂದು ಖುಷಿನೇ ಬೇರೆ ಸ್ನೇಹಿತರೆ. ಅದನ್ನ ನೋಡಿದಾಗೆಲ್ಲ ಒಂದು ಫೀಲ್ ಆಗ್ತಿರುತ್ತೆ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಬನ್ನಿ, ಇವಾಗೆಲ್ಲ ಕಟ್ ಮಾಡಿದ್ದೆಲ್ಲ ಆಗೋಯ್ತು. ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ನೋಡ್ಕೊಂಡು ಬರೋಣ. ಲಾಸ್ಟಲ್ಲಿ ಸ್ವಲ್ಪ ಬಟ್ಟೆ ಉಳ್ಕೊಂಡಿತ್ತಲ್ಲ, ಅದನ್ನು ಕೂಡ ವೇಸ್ಟ್ ಮಾಡಬೇಡಿ ಸ್ನೇಹಿತರೆ. ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡ್ಬೋದು. ಒಂದೇ ಕಲರ್ ಇಲ್ಲ ಅಂತ ಏನಾದರೂ ಹೇಳಿದ್ರೆ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡ್ಬೋದು. ಅಥವಾ ಏನು ಮನೆ ಕಾಲು ಒರೆಸೋದಕ್ಕಲ್ವಾ, ಇರಲಿ ಪರವಾಗಿಲ್ಲ, ಹೇಗಿದ್ರೂ ಆಯಿತು ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಒಂದೇ ಒಂದು ಅಕ್ಕಿ ಚೀಲದಲ್ಲಿ ಅದರಲ್ಲೂ ಅರ್ಧ ಭಾಗ ಮಾತ್ರ ತೊಗೊಂಡಿದ್ದೀನಿ. ಕಾಟನ್ದು ಬರುತ್ತೆ ಅಲ್ವಾ, ಆ ರೀತಿಯಾಗಿರುವಂಥ ಅಕ್ಕಿ ಚೀಲ, ಅದನ್ನು ಅರ್ಧ ಭಾಗ ತೊಗೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಫೋಲ್ಡ್ ಮಾಡಿ ಪ್ರತಿಯೊಂದನ್ನು ಮಧ್ಯಕ್ಕೆ ಸ್ಟಿಚ್ ಹಾಕಬೇಕು. ಲಾಸ್ಟಲ್ಲಿ ಎಡ್ಜಿಗೆ ಹಾಕಬಾರ್ದು, ಮಧ್ಯಕ್ಕೆ ಸ್ಟಿಚ್ ಹಾಕಬೇಕು. ನೋಡಿ, ನಾನು ಎರಡೂ ಕಡೆಯೂ ಸ್ಟಿಚ್ ಹಾಕಿದ್ದೀನಿ. ನೀವು ಮಿಸ್ ಮಾಡದೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಈ ರೀತಿಯಾಗಿಯೇ ನೋಡ್ತಾ ಇರಿ ಸ್ನೇಹಿತರೆ. ಸುಮಾರು ಟಿಪ್ಸ್ಗಳು ಕೂಡ ಇದೆ ಇದರಲ್ಲಿ. ಮ್ಯಾಟ್ ಮಾಡ್ತೀವಿ ಅಂದಿದ ತಕ್ಷಣ ಪೂರ್ತಿಯಾಗಿ ಮ್ಯಾಟ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಅದಕ್ಕೆ ಐಡಿಯಾಸ್ ಬೇಕಲ್ವಾ. ಸೊ ಆ ಐಡಿಯಾಸು ಮಿಸ್ ಆಗಬಾರ್ದು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೀವು ನೋಡಬೇಕು. ನೋಡಿ, ಈ ರೀತಿಯಾಗಿ ನೀವು ಸೇಮ್ ಕಲರ್ ಥ್ರೆಡ್ ಬೇಕಾದರೂ ತೊಗೊಳ್ಬೋದು. ನಾನೇನಿಲ್ಲ, ಕಾಂಟ್ರಾಸ್ಟಲ್ಲಿ ಇತ್ತು, ಯಾವುದಿತ್ತು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ.
ನೀಟಾಗಿ ಈ ಥರ ಹೊಲಿಗೆನ ಹಾಕ್ಕೊಬೇಕು. ಆದಷ್ಟು ಸಣ್ಣದಾಗಿರುವಂಥ ಹೊಲಿಗೆನೇ ಹಾಕ್ಕೊಳ್ಳಿ ಸ್ನೇಹಿತರೆ. ಜಾಸ್ತಿ ದಾಟೊಲ್ಗೆ ಅಂತೀವಲ್ವ, ಆ ರೀತಿಯಾಗಿರೋದು ಬೇಡ. ಚಿಕ್ಕದಾಗಿದ್ದರೆ ಸ್ವಲ್ಪ ಡ್ಯೂರೇಬಲ್ ಜಾಸ್ತಿ ಅಂತ ಹೇಳ್ಬೋದು. ಅದಕ್ಕೆ ನೋಡಿ, ಹಿಂಗೆ ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ನಾವು ಸ್ವಲ್ಪ ಹತ್ರ ಹತ್ರವಾಗಿ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪ ಬರುತ್ತೆ ಮ್ಯಾಟು. ದಪ್ಪ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದರಲ್ಲಿ ಅರ್ಧ ಭಾಗಕ್ಕೆ ಇಟ್ಕೋಬೇಕು ಸ್ನೇಹಿತರೆ. ನಮಗೆ ನೋಡಿ ಅದು ಕವರ್ ಆಗಬೇಕು. ನಾವು ನೆಕ್ಸ್ಟು ಫ್ರಿಲ್ಲನ್ನು ಏನು ಜಾಯಿನ್ ಮಾಡ್ತಾ ಇದ್ದೀವಿ ಅಲ್ವಾ, ಅದು ಅದರದ್ದು ಅರ್ಧ ಭಾಗ ಪೂರ್ತಿ ಕವರ್ ಆಗಬೇಕು. ಅಲ್ಲಿಗೆ ನಾವು ನೆಕ್ಸ್ಟು ಸ್ಟಿಚ್ಚನ್ನು ಹಾಕೋಬೇಕು. ನಾವು ನೆಕ್ಸ್ಟು ಸ್ಟಿಚ್ ಹಾಕೋದಕ್ಕೂ ಕೂಡ ಅಲ್ಲಿ ಬಟ್ಟೆ ಬಿಡಬೇಕು. ನೋಡಿ ಈ ರೀತಿಯಾಗಿ. ಆವಾಗ ಗ್ರಿಪ್ಪು ಕೂಡ ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ ಮಾಡೋದ್ರಿಂದ. ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿ ಅರ್ಧ ಭಾಗಕ್ಕೆ ಇನ್ನೊಂದು ಸ್ವಲ್ಪ ಇದೆ ಅನ್ನೋ ತನಕನೂ ಕೂಡ ನೀವು ಇದನ್ನು ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಆಮೇಲೆ ಆಪೋಸಿಟ್ ಡೈರೆಕ್ಷನಲ್ಲಿ ಮಾಡ್ಕೊಬೇಕು. ಅದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಪ್ರತಿಯೊಂದನ್ನು ಸ್ವಲ್ಪ ಒತ್ತೊತ್ತಾಗಿ ಅಂತೀವಲ್ವ, ಮೇಲಿಂದ ಮೇಲೆ ಅಂತ ಹೇಳ್ಬಿಟ್ಟು ಹೇಳ್ತೀವಲ್ವ, ಆ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ದಪ್ಪ ಆಗಿ ಬರುತ್ತೆ. ಆದಷ್ಟು ನೀವು ಈ ಥರ ತೊಗೊಳ್ಬೇಕಾದ್ರೆ ಕಾಟನಲ್ಲಿ ತೊಗೊಂಡ್ರೆ ನೀರನ್ನು ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಸ್ನೇಹಿತರೆ. ನೀವು ಲೆಂತ್ ಎಷ್ಟು ಬೇಕಾದರೂ ತೊಗೊಳ್ಬೋದು, ಮ್ಯಾಟ್ ಇಷ್ಟೇ ತೊಗೊಳ್ಬೇಕಂತ ಏನಿಲ್ಲ. ನೀವು ಡೋರ್ದು ಮೆಷರ್ಮೆಂಟ್ ತೊಗೊಳ್ಳಿ, ನಾವು ಕೆಳಗಡೆ ಫೂಟ್ ಎಲ್ಲ ಇದು ಮಾಡ್ತೀವಲ್ವ, ಅಲ್ಲಿ ಹೊಸ್ಲ ಹತ್ರ ನೀವು ಮೆಷರ್ಮೆಂಟ್ ತೊಗೊಳ್ಳಿ. ತೊಗೊಂಡು ಅದ್ರ ಮೇಲೆ ಅದು ಪೂರ್ತಿಯಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಅರ್ಧ ಭಾಗ ಆಗಿದೆ. ಮತ್ತೆ ಈ ಕಡೆ ನಾನು ಟರ್ನ್ ಮಾಡಿಕೊಂಡು ಅದರ ಆಪೋಸಿಟ್ಟಾಗಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಿ ಅಲ್ವಾ, ಈಗ ಈ ಸೈಡ್ ಇತ್ತಲ್ವ, ಅದಕ್ಕೆ ಆಪೋಸಿಟ್ಟಾಗಿ ಹಾಕ್ತಾ ಇದ್ದೀನಿ. ನೀವು ಪೂರ್ತಿಯಾಗಿ ಒಂದೇ ಸೈಡು ಬೇಕಾದರೂ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ. ಮಧ್ಯ ಗ್ಯಾಪ್ ಉಳ್ಕೊಳ್ಳುತ್ತೆ ಅಲ್ವಾ, ಸ್ವಲ್ಪ ಕವರ್ ಆಗಿದೆ ಬಟ್ ಸ್ವಲ್ಪ ಗ್ಯಾಪ್ ಅನಿಸುತ್ತೆ. ನಾನಿಲ್ಲಿ ಬಾರ್ಡರ್ ಇತ್ತಲ್ವ, ಸೊ ಅದನ್ನು ಮಧ್ಯ ಒಂದು ಪೀಸ್ ಹಾಕ್ತಾ ಇದ್ದೀನಿ. ಯಾವುದನ್ನು ವೇಸ್ಟ್ ಮಾಡೋದು ಬೇಡ ಸ್ನೇಹಿತರೆ, ಪ್ರತಿಯೊಂದು ಕೂಡ ಯೂಸ್ ಆಗುತ್ತೆ. ಅದಕ್ಕೆ ಯೂಸ್ ಆಗೋದಕ್ಕೆ ಒಂದು ಜಸ್ಟ್ ಐಡಿಯಾ ಬೇಕಾಗತ್ತೆ ಅಷ್ಟೇ. ನಾನು ಈ ರೀತಿಯಾಗಿ ಸುಮಾರು ಮ್ಯಾಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಅದರ ಲಿಂಕ್ ಕೂಡ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. 2ರಿಂದ 3 ವೀಡಿಯೋ ಹಾಕಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ಮೋರ್ ವೀಡಿಯೋಸ್, ಇನ್ನೂ ಸ್ವಲ್ಪ ಜಾಸ್ತಿ ವೀಡಿಯೋಸನ್ನು ಹಾಕ್ತೀನಿ ಸ್ನೇಹಿತರೆ. ಈಸಿಯಾಗಿ ಮನೆಯಲ್ಲಿನೇ ಮಾಡ್ಕೊಳ್ಳೋ ಅಂಥ ಮ್ಯಾಟು ನೋಡಿ, ಈಗ ಮಧ್ಯಕ್ಕೆ ಹಾಕಿದ್ದೀನಿ. ಇವಾಗ ನಾವೇನು ಮಾಡಬೇಕು ಅಂದರೆ ಸೈಡಲ್ಲೆಲ್ಲ ಬರುತ್ತಲ್ವ, ಅದನ್ನು ಟ್ರಿಮ್ ಮಾಡ್ಕೊಳ್ಳೋಣ. ಹೆಚ್ಚು ಕಮ್ಮಿ ಮಾಡ್ಕೊಂಡು ಈ ಥರ ಹಿಂಗೆ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಟ್ರಿಮ್ ಮಾಡ್ಕೊಳ್ಳೋಣ. ನನಗೆಲ್ಲ ಟ್ರಿಮ್ ಮಾಡಿದ್ದೀನಿ. ನನಗಿಲ್ಲಿ ಬಾರ್ಡರ್ ಉಳ್ಕೊಂಡಿತ್ತಲ್ವ, ಸೊ ಆ ಒಂದು ಬಾರ್ಡರಲ್ಲಿನೇ ನಾನು ಇದಕ್ಕೆ ಫಿನಿಶಿಂಗ್ ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ 4 ಸೈಡನ್ನು ಕವರ್ ಮಾಡಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಹೇಳಿದ್ನಲ್ವ, ಕಾಂಟ್ರಾಸ್ಟಾಗಿ ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫಸ್ಟು ಈ ರೀತಿಯಾಗಿ ಮಾಡಿಕೊಂಡು ಎರಡೂ ಸೈಡು ಚೆನ್ನಾಗಿ ಕವರ್ ಆಗಬೇಕು, ಆ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಕೊಬೇಕಾಗತ್ತೆ.
ಆದಷ್ಟು ಚಿಕ್ಕ ಹೊಲಿಗೆನಲ್ಲೇ ಮಾಡ್ಕೊಳ್ಳಿ, ನಾನು ಹೇಳಿರೋ ಹಾಗೆ ಚಿಕ್ಕ ಹೊಲಿಗೆನಲ್ಲೇ ಮಾಡ್ಕೊಳ್ಳಿ. ಮತ್ತು ದಪ್ಪ ಬರ್ತಾ ಇದೆ ಆ ಥರ ಏನೂ ಬರೋದಿಲ್ಲ, ದಪ್ಪ ಏನೂ ಬರೋದಿಲ್ಲ, ಕರೆಕ್ಟಾಗಿ ಹೊಲಿಗೆ ಬರುತ್ತೆ. ನಾವು ಏಕೆಂದರೆ ದಪ್ಪ ಬಟ್ಟೆ ತೊಗೊಂಡಿಲ್ಲ ಅಲ್ವಾ, ಸೊ ಅದರಿಂದ ನೋಡಿ ಈಗ ಒಂದು ಸೈಡ್ ಆಗಿದೆ ನೋಡಿ. ಅದನ್ನು ಹಿಂಗೆ ಒಳಗಡೆ ಫೋಲ್ಡ್ ಮಾಡಿ ಮತ್ತು ಇನ್ನು ಸ್ವಲ್ಪ ನೀವು ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹೊಲ್ದಿದ್ದೀನಿ. ಸ್ಟಿಚ್ ಆದಮೇಲೆ ಲಾಸ್ಟ್ ಫೈನಲಿ ಈ ರೀತಿಯಾಗಿ ಕಾಣ್ತಾ ಇದೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವೇಸ್ಟ್ ಬಟ್ಟೆ ನಮಗೆ ಯೂಸ್ ಆಗಲ್ಲ ಅಂತ ಅಂದ್ಕೊಂಡಿರೋ ಅಂಥ ಬಟ್ಟೆನಲ್ಲಿ ಮಾಡಿರೋ ಅಂಥ ಅರ್ಧ ಅಕ್ಕಿ ಚೀಲ ಉಪಯೋಗಿಸ್ಕೊಂಡು ಮಾಡಿರೋ ಅಂಥ ತುಂಬ ಚೆನ್ನಾಗಿರೋ ಅಂಥ ನೀಟಾಗಿ ಬಂದಿರೋ ಅಂಥ ಮ್ಯಾಟ್ ಸ್ನೇಹಿತರೆ ಇದು. ನೋಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಬಂದಿತ್ತು, ಫಿನಿಶಿಂಗು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.